ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಿಟ್ಟೂರು ರೈಲ್ವೆ ನಿಲ್ದಾಣ ಯಾರ್ಡ್ನಲ್ಲಿ 50 ಕೋಟಿ 87 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಗೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ.ಸೋಮಣ್ಣ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ರೈಲ್ವೆ ರಸ್ತೆ ನಿರ್ಮಾಣ ವಿಭಾಗದ ಮುಖ್ಯ ಆಡಳಿತಾಧಿಕಾರಿ ಅಜಯ್ ಶರ್ಮಾ, ನೈಋತ್ಯ ರೈಲ್ವೆ ಮುಖ್ಯ ಅಭಿಯಂತರ ಪ್ರದೀಪ್ ಪುರಿ, ಬೆಂಗಳೂರು ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಅಮಿತೇಶ್ ಕುಮಾರ್ ಸಿನ್ಹಾ ಮತ್ತಿತರರು ಉಪಸ್ಥಿತರಿದ್ದರು.
ಗುರುತಿಸುವಲ್ಲಿ ಯಶಸ್ವಿಯಾಗಿರುವಂತಹ.
ಬಳಿಕ ವಿ.ಸೋಮಣ್ಣ, ತುಮಕೂರಿನಿಂದ ಗುಬ್ಬಿಯವರೆಗೆ 4 ಪಥ ರಸ್ತೆ ನಿರ್ಮಾಣ ಮಾಡಲಾಗುವುದು.
ರೂಪಾಯಿ ಕೊಟ್ಟಿದ್ದೀನಿ.
ದೇಶದಲ್ಲಿ ಶುದ್ಧ ಕುಡಿಯುವ ನೀರು, ಶೌಚಾಲಯಗಳ ನಿರ್ಮಾಣ ಹಾಗೂ ಸಾಮಾನ್ಯ ಜನರಿಗೆ ನೆರವು ನೀಡುವುದು ಪ್ರಧಾನಿ narendra modi ಆಶಯವಾಗಿದೆ. ಇನ್ನೆರಡು ತಿಂಗಳಿನಲ್ಲಿ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಮೂಲಕ ತುಮಕೂರನ್ನು ಮಾದರಿ ಜಿಲ್ಲೆಯನ್ನಾಗಿಸಲು ಕ್ರಮ ವಹಿಸಲಾಗಿದೆ ಎಂದರು.
85 ಕೋಟಿ, ಒಟ್ಟು 123 ಕೋಟಿ ರೂಪಾಯಿಗಳನ್ನ ಭಾರತ ಸರ್ಕಾರ ಕೊಟ್ಟು ಇನ್ನು ಒಂದು ವರ್ಷದಲ್ಲಿ 4 ಲೇನ್ ಮಾಡಿ ಡಬಲ್ ರೋಡ್ ಮಾಡ್ತಕ್ಕಂಥದಕ್ಕೆ ನಿಮ್ಮ ಗುಬ್ಬಿಯು ಸೇರ್ಕೊತಾರೆ. ಗುಬ್ಬಿಯಿಂದ ತುಮಕೂರು ಒಂದೇ ತರ ರಸ್ತೆ ಇರ್ತಕ್ಕಂಥ ಕೆಲಸವನ್ನ ನಾವು ಮಾಡಿಸ್ಕೊಡ್ತೇವೆ.